ಮೂರು ಚಿಹ್ನೆಗಳನ್ನ ಹಾಕೊಳ್ಳಿ. ಮೊದಲಿಗೆ ಏನಪ್ಪ ಅಂತ ಹೇಳಿದ್ರೆ ಸ್ವಸ್ತಿ, ಓಕೆನಾ? ಹ್ಞೂ ನಾನು ಇದಕ್ಕೆ ಸಂಬಂಧಪಟ್ಟಂತೆ ನಾನು ಬಂದು ಇಲ್ಲಿ ಹಾಗಲಕಾಯಿ ಗ್ರೇವಿ ಮಾಡಿದ್ದೀನಿ. ಎಷ್ಟು ಜನಕ್ಕೆ ಇಷ್ಟ ಆಗುತ್ತೆ ಕಮೆಂಟ್ ಹಾಕಿ. ಹಾಯ್ ಮಚಾಸ್ ಆ್ಯಂಡ್ ಮಚೀಸ್, welcome to my YouTube channel. ಎಲ್ಲ ಹೇಗಿದ್ದೀರಾ? ನಾನು ಇವತ್ತು ಬೆಳ ಬೆಳಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಸೊ ಯಾಕಂತ ಹೇಳಿದ್ರೆ ವೆದರ್ ಚೆನ್ನಾಗಿದೆ ಇವತ್ತು, ಖುಷಿ ಆಗುತ್ತೆ. ಮಳೆ ಇಲ್ಲ ಅಂದರೆ ಖುಷಿ, ಮಳೆ ಇರಬಾರ್ದು ನನಗೆ, ಮಳೆ ಇಲ್ಲ ಅಂದರೆ ಖುಷಿ ಆಗುತ್ತೆ. ಸೊ ಬೆಳಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಕೆಲವೊಂದು ಪೂಜೆ ಅದು ಇದ್ರ ಬಗ್ಗೆ ಕೆಲವೊಂದು ಹೇಳ್ತೀನಿ. ಮೇನಾಗಿ ಏನಪ್ಪ ಅಂತ ಹೇಳಿದ್ರೆ ಇವತ್ತಿನ ದಿನದಲ್ಲಿ ತುಂಬ ಜನ ಕಾಲ್ ಮಾಡ್ತಿದ್ದೀರಾ, ತುಂಬ ಜನ ಒಳ್ಳೊಳ್ಳೆ ಕಮೆಂಟ್ ಹಾಕ್ತಿದ್ದೀರಾ, ತುಂಬ ಖುಷಿ ಅನಿಸುತ್ತೆ. ಯಾಕಂತೇಳಿದ್ರೆ ಕಮೆಂಟ್ಗಳು ಮಾಡ್ತಾ ಇರೋರ್ಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಒಳ್ಳೊಳ್ಳೆ ಪಾಸಿಟಿವ್ ಕಮೆಂಟ್ಸ್ಗಳು ಹಾಕ್ತೀರಾ, ನನಗೂ ಮೋಟಿವೇಶನ್ ಕೊಡ್ತೀರಾ.
Thank you, thank you so much. ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಕ್ವಶನ್ಸು ತುಂಬ ಜನ ಹಾಕಿದರು. ಸೊ ಅವ್ರ ಪ್ರಕಾರವಾಗಿ ನಾನೊಂದು ಏನಂತ ಹೇಳಿದ್ರೆ, ಮೇನಾಗಿ ಏನಪ್ಪ ಅಂತ ಹೇಳಿದ್ರೆ, ನಮಗೆ ನಮ್ಮ ಮನೆಯ ನೋಡಿ ಈ ಹೊಸ್ಲು ಹೊಸ್ಲು ದಾಟಿ ಯಾವ ಒಂದು ದುಷ್ಟಶಕ್ತಿಗಳು ಬರಬಾರ್ದು, ನಮ್ಮ ಮನೆಗೆ ಯಾವ ಒಂದು ದುಷ್ಟಶಕ್ತಿಗಳು ಪ್ರವೇಶ ಮಾಡಬಾರ್ದು ಅಂತೇಳಿದ್ರೆ ಈ ಥರ ಒಂದು ಮೂರು ಚಿಹ್ನೆಗಳನ್ನ ಹಾಕ್ಕೊಳ್ಳಿ ಮನೆ ಇದರಲ್ಲಿ. ಖಂಡಿತವಾಗ್ಲೂ ನಿಮ್ಮ ಮನೆಗೆ ಯಾವುದೇ ರೀತಿಯಾದಂಥ ದುಷ್ಟಶಕ್ತಿಗಳ ಪ್ರವೇಶವಾಗೋಲ್ಲ. ಯಾವ್ದಾದ್ರು ಮಾಟ್ಲ ಕುಟ್ಲ ಮಾಡಿಸಿರೋದು, ದುಷ್ಟಶಕ್ತಿಯು ನೆಗೆಟಿವ್ ಎನರ್ಜಿ ಬರುವಂಥದ್ದು, ಈ ಥರ ಒಂದು ಇಲ್ಲದೇನೆ ಆರಾಮಾಗಿ ನಿಮ್ಮ ನೆಮ್ಮದಿ ಜೀವನ ನಡೆಸಬೇಕು ಅಂದರೆ ಮೂರು ಚಿಹ್ನೆಗಳನ್ನ ಹಾಕೊಳ್ಳಿ. ಮೊದಲಿಗೆ ಏನಪ್ಪ ಅಂತ ಹೇಳಿದ್ರೆ ಸ್ವಸ್ತಿ, ಓಕೆನಾ? ಹ್ಞೂ ಈ ಚಿಹ್ನೆನ ನಾವು ಬರಿಬೇಕಾದ್ರೆ ಖಂಡಿತವಾಗ್ಲೂ ಇದರ ಹೆಸರನ್ನ ಹೇಳ್ಕೊಂಡೇ ಬರೀರಿ, ಸ್ವಸ್ತಿಕ್ಕು. ಎರಡನೇದು ಬಂದ್ಬಿಟ್ಟು ನಾವು ತ್ರಿಶೂಲ, ಮೂರನೇದು ಬಂದ್ಬಿಟ್ಟು ಓಂಕಾರ. ಈ ಒಂದು ಚಿಹ್ನೆಗಳನ್ನ ಬರೆಯೋದ್ರಿಂದ ಆಲ್ಮೋಸ್ಟು ನಮಗೇನಪ್ಪ ಅಂತ ಹೇಳಿದ್ರೆ ನಮ್ಮ ಮನೆಯ ಬಾಗಿಲಲ್ಲಿ ಬರೆಯೋದ್ರಿಂದ ನಮ್ಮ ಹೊಸ್ಲು ದಾಟಿ ಯಾವುದೇ ಒಂದು ದುಷ್ಟಶಕ್ತಿಗಳು ಪ್ರವೇಶವಾಗುವಂಥ ಸಾಧ್ಯತೆ ತುಂಬ ಕಡಿಮೆ ಇರುತ್ತೆ. ಇದರಿಂದ ನಮ್ಮ ಮನೆಯಲ್ಲಿ ನೆಮ್ಮದಿ ಒಂದು ವೈಬ್ರೇಷನ್ ಇರುತ್ತೆ. ಜೊತೆಗೆ ಬಂದ್ಬಿಟ್ಟು ಯಾವಾಗಲೂ ನಾವು ಮನೆಯಲ್ಲಿ ಪಾಸಿಟಿವ್ಸ್ ಆಗೇ ಇರ್ತೀವಿ, ನೆಮ್ಮದಿಯಿಂದ ಇರೋಕ್ಕೆ ಒಂದು ಕ ಇದಾಗುತ್ತೆ. ಈ ಒಂದು ಚಿಹ್ನೆಗಳನ್ನ ಬರೆಯೋದ್ರಿಂದ ನಮ್ಮ ಒಂದು ಲೈಫ್ನಲ್ಲಿ ಆರಾಮಾಗಿರ್ಬೋದು, ಓಕೆನಾ? ಖಂಡಿತವಾಗ್ಲೂ ಯಾವುದೇ ದುಷ್ಟಶಕ್ತಿಗಳಿಲ್ಲ, ಯಾರ ಕಣ್ಣು ಬೀಳಬಾರ್ದು. ಯಾಕಂದರೆ ಕುಟುಂಬ ಹಂಗೆ ಇರಲಿ ಕಣ್ರಪ್ಪ. ಯಾಕಂದರೆ ಎಲ್ಲರಿಗೂ ಯಾವುದೇ ಕಣ್ಣಿಲ್ದೇ ಆರಾಮಾಗಿರಲಿ ಅನ್ನೋದೇ ನನಗೆ. ಯಾಕಂದರೆ ಎಲ್ಲರಿಗೂ ಯಾರಿಗೆ ಏನೇ ಕಣ್ಣಿದ್ರೂ ಎಲ್ಲ ಹೋಗ್ಬಿಡಲಿ, ಎಲ್ಲರಿಗೂ ಆದಷ್ಟು ಯಾವ ದೃಷ್ಟಿನೂ ಬೀಳ್ದಂಗಿರಲಿ, ಎಲ್ಲ ಸುಖ ಶಾಂತಿಯಿಂದ ಇರಲಿ ಅಂತಲೇ ಇದು ಮಾಡೋದು. ಬೆಳಗ್ಗೆನೇ ಎದ್ದು ಇವತ್ತು ವಾಕ್ಗೆ ಸ್ವಲ್ಪ ದೂರನೇ ಹೋಗಿದ್ದೆ, ತುಂಬ ಜಾಸ್ತಿ ದೂರ ಹೋಗೋಕ್ಕಾಗಲೇ ಇಲ್ಲ. ಯಾಕಂತೇಳಿದ್ರೆ ಮನೇಲಿ ಕೆಲಸ ಇತ್ತು, ಸ್ವಲ್ಪ ಕೆಲಸ ಮುಗಿಸ್ಕೊಬೇಕು ಅಂತ. ಇವತ್ತು ಅವಲಕ್ಕಿ ಮಾಡೋಣ ಅಂತ ಅವಲಕ್ಕಿ ತಂದಿದ್ದೀನಿ. ಸೊ ಅವಲಕ್ಕಿ ಮಾಡಬೇಕು. ಬನ್ನಿ ಇವತ್ತು ಅವಲಕ್ಕಿ ಮಾಡಿ ಅವಲಕ್ಕಿ ತಿಂದ್ಬಿಟ್ಟು ಮುಂದಿನ ಕೆಲಸಗಳಿದೆ, ಸೊ ಮುಂದಿನ ಕೆಲಸಕ್ಕೆ ಹೋಗೋಣ. ಮನೇಲಿದ್ದಾಗ ಆಲ್ಮೋಸ್ಟು ಪೂಜೆ ಪುನಸ್ಕಾರ ಅಂತ ಹೇಳಿದಾಗ ಸ್ಯಾರೀಸ್ ಅದು ಇದು ಯೂಸ್ ಮಾಡ್ತೀನಿ. ಕೆಳಗಡೆ ಹೋದಾಗ ಚೂಡಿದಾರ ಅವು ಇವನ್ನ ವೇರ್ ಮಾಡ್ಕೊತೀನಿ. ಯಾಕಂತ ಹೇಳಿದ್ರೆ ಎಲ್ಲ ಥರನೂ ಇರಬೇಕು ಹೆಣ್ಮಕ್ಳು ಅಂತ ಹೇಳಿದ್ರೆ, ಒಂದಕ್ಕೆ ಸ್ಟಿಪ್ ಆನ್ ಆಗಬಾರ್ದು ಅಲ್ವಾ? ಸೊ ಬನ್ನಿ ಅವಲಕ್ಕಿ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಸೊ ಅವಲಕ್ಕಿ ಉಪ್ಪಿಟ್ಟು ಮಾಡೋಣ.
ಇವತ್ತು ನಾಗಪಂಚಮಿ. ಸೊ ನಾನು ಹೋಗಿ ತಣ್ಣೀರಿಗೆ ಹೋಗಬೇಕು. ಸೊ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿ, ಈ ವಾರ ಎಲ್ಲ ಯಾಕಂತೇಳಿದ್ರೆ ಎಲ್ಲ ಹಬ್ಬದ ವಾರ. ಯಾಕೆಂದರೆ ಶ್ರಾವಣ ಹುಟ್ಟಿದೆ, ಶ್ರಾವಣದಿಂದ ಹಬ್ಬದ ವಾರಗಳು.
ಕೊಂಡೈನ್ ಬಸ್. ಶ್ರಾವಣ ಸ್ಟಾರ್ಟ್ ಆಯಿತು ಅಂದ ತಕ್ಷಣವೇ ನೂರೆಂಟು ಫಂಕ್ಷನ್ಗಳು ಸ್ಟಾರ್ಟ್ ಆಗುತ್ತೆ. ಕೆಲವರು ಮನೆಯಲ್ಲಿ ಕೆಲವರು ದೇವ್ರ ಕಾರ್ಯಗಳನ್ನೆಲ್ಲನೂ ಈ ಟೈಮ್ನಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಸೊ ಈ ಒಂದು ಇದರಲ್ಲಿ ತುಂಬಾ ಖುಷಿಯಾದ ವಿಷಯಗಳೇನೆಂದರೆ, ಕೆಲವೊಂದು ಫಂಕ್ಷನ್ಗಳನ್ನ ಮಾಡೋಕ್ಕೆ ಇಂತಿಂತೆ ತಿಂಗಳಲ್ಲೇ ಮಾಡಬೇಕು, ಇಂತಿಂತೆ ವಾರದಲ್ಲೇ ಮಾಡಬೇಕು ಅನ್ನೋದು ಕೆಲವ್ರಿಗೆ ಇರ್ತದೆ. ಜೊತೆಗೆ ಬಂದ್ಬಿಟ್ಟು ಎಲ್ಲ ಪೂಜೆ ಪುನಸ್ಕಾರಗಳು ಈ ಶ್ರಾವಣ ಮಾಸದಲ್ಲಿ. ತನಿಯೆಲ್ಲ ಎರ್ದಿದ್ದು ಮುಗ್ದಿದ ಮೇಲೆ ನಾನು ಬಂದು ಇಲ್ಲಿ ಇವತ್ತು ಸ್ಪೆಷಲ್ ಬಂದು ಹಾಗಲಕಾಯಿ ಮಾಡ್ತಾಯಿದ್ದೀನಿ. ತುಂಬ ಜನ ಹಾಗಲಕಾಯಿ ತಿನ್ನೋರು ಕೈ ಕೈ ಅಂದ್ಬಿಟ್ಟು ತಿನ್ನೋಕ್ಕೆ ಹೋಗಲ್ಲ. ತುಂಬ ಅದರಲ್ಲಿ ಒಳ್ಳೊಳ್ಳೆ ನಿಮಗೆ ಬೇಕಾದಂಥ ಬಾಡಿಗೆ ಬೇಕಾದಂಥ ಎಲ್ಲ ವಿಟಮಿನ್ಸು ಅದರಲ್ಲಿ ಇರುತ್ತೆ. ಹಾಗಲಕಾಯಿನ ನೀವು ವಾರದಲ್ಲಿ ಒಂದಿನಾದ್ರು ತಿನ್ನಲೇಬೇಕು. ಯಾಕಂದರೆ ಯಾವ ಬ ಇದು ಕೈಯಾಗಿರುತ್ತೆ, ಅದು ತುಂಬ ಬಾಡಿಗೆ ಹೆಲ್ತಿಯಾಗಿರುತ್ತೆ. ಮತ್ತು ಜೊತೆಗೆ ಬಂದು ಈ ಒಂದು ಶ್ರಾವಣದಲ್ಲಿ ತುಂಬ ಕೆಲಸಗಳು ಅದು ಇದು ಇದೇ ಇರುತ್ತಲ್ಲ. ಇವತ್ತು ನಂತರ ನಾನು ಬಂದು ಚಪಾತಿ ಬ್ರೇಕ್ಫಾಸ್ಟ್ಗೆ, ಸೊ ಇದ್ರ ಜೊತೆಗೆ ಕಾಂಬಿನೇಷನ್ ಆಗಿ ನಾನು ಹಾಗಲಕಾಯಿ ಗೊಜ್ಜು ಮಾಡಿದ್ದೀನಿ. ಸೊ ಹಾಗಲಕಾಯಿ ಗ್ರೇವಿ ತುಂಬ ಹೆಲ್ತಿ, ಸೊ ಸಖತ್ತಾಗಿ ಬರುತ್ತೆ. ಬಟ್ ಇದ್ರ ರೆಸಿಪಿನ ಕೇಳಿದ್ರೆ ನಾನು ಖಂಡಿತ ಅಪ್ಲೋಡ್ ಮಾಡ್ತೀನಿ. ಯಾರು ಜಾಸ್ತಿ ನಂದು ಕುಕ್ಕಿಂಗ್ಗಿಂತ ಜಾಸ್ತಿ ಮಾತಾಡೋದೇ ನೋಡ್ತಿರ್ತಾರಲ್ಲ, ಸೊ ಅದಕ್ಕೋಸ್ಕರ ನಾನು ಕುಕ್ಕಿಂಗ್ ಚಾನಲ್ದು ಎಲ್ಲ ವೀಡಿಯೋಸ್ಗಳು ಅದು ಇದೆಲ್ಲ ಸ್ವಲ್ಪ ಕಡಿಮೆ ಮಾಡಿದ್ದೀನಿ ಅಷ್ಟೇ. ಬಟ್ ಟೇಸ್ಟಿಯಾಗಿರುತ್ತೆ. ಸೊ ಈ ಥರ ಒಂದು ಸತಿ ಮಾಡ್ಕೊಂಡು ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ ಹಾಗಲಕಾಯಿದು ಗ್ರೇವಿ ಥರನೇ. ಯಾಕೆ ಅಂತ ಹೇಳಿದ್ರೆ ತುಂಬ ಟೇಸ್ಟಿ ಇರುವಂಥದ್ದು. ಕೆಲವೊಂದು ಏನಂದರೆ ಕೈ ಇದೆ ಅಂತ ಹೇಳಿದ ತಕ್ಷಣವೇ ಅದರಲ್ಲಿ ಏನೂ ಇದಿರಲ್ಲ. ಕೈ ಇದ್ದಷ್ಟು ನಿಮ್ಮ ಬಾಡಿಗೆ ಅದು ತುಂಬ ಬೇಕಾಗಿರುತ್ತೆ. ಯಾವುದು ಸ್ವೀಟ್ ಇರುತ್ತೆ ಅದು ನಿಮ್ಮ ಬಾಡಿಗೆ ಕೆಟ್ಟದ್ದು ಮಾಡುತ್ತೆ ಅಂತ ಅರ್ಥ. ಓಕೆನಾ? ಬನ್ನಿ ಇವತ್ತಿನ ಬ್ರೇಕ್ಫಾಸ್ಟ್ನ ನಾವು ಮಾಡೋಣ. ತುಂಬ ಚೆನ್ನಾಗಿದೆ, ಒಳ್ಳೆ ಟೇಸ್ಟ್ ಇದೆ, ಇದರಲ್ಲಿ ಒಳ್ಳೆ ಅರೋಮ ಬರ್ತಾಯಿದೆ.
ಏನು ಕೆಲಸ ಮಾಡಲ್ಲ, ನಾನೊಬ್ಬಳೇ ಮಾಡಬೇಕು, ನಾನೊಬ್ಬಳೇ ಎಲ್ಲನೂ ನೋಡ್ಕೋಬೇಕು, ತುಂಬ ಕಷ್ಟ ಇದೆ. ಸೊ ಏನು ಮಾಡೋಕ್ಕಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ <laughs> ಅಲ್ವಾ. ಸೊ ಇವತ್ತಿಂದು ಒಂದು ರೆಸಿಪಿ ನಿಮ್ಮ ಜೊತೆಗೆ ಶೇರಿಂಗ್ ಆಗಿರೋವಂಥದ್ದು ಬಂದು ಹಾಗಲಕಾಯಿ ಗ್ರೇವಿ ಹೇಗಿತ್ತು ಏನು ಅಂತ ಹೇಳಿ ಬಂದು ತಿಂದುಬಿಟ್ಟು ಆಮೇಲೆ ಮುಂದಿನ ಕೆಲಸ ಅಲ್ಲ, ಯಾಕಂದರೆ ಇವತ್ತೇನು ಕೆಲಸ ಇಲ್ಲ ನನಗೆ.
ನಾನು ಒಂದು ಶೂಟ್ ಇತ್ತು, ಆ ಶೂಟ್ಗೆ ಹೋಗಬೇಕಿತ್ತು. ಸಾರದಲ್ಲಿ ವಸ್ತು ಮೇಳನ ಮೇಳ ಹಾಕಿದ್ರು. ಸೊ ಅದ್ರದ್ದು ಹೋಗಿ ಶೂಟ್ ಮಾಡ್ಕೊಂಬರೋಣ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಹೊರಟೆ. ಏನು ಮಳೆ ಅಂತೀರಾ ಫ್ರೆಂಡ್ಸ್, ಸಿಕ್ಕಾಬಟ್ಟೆ ಮಳೆ ಇವತ್ತಂತೂ, ಸಿಕ್ಕಾಬಟ್ಟೆ, ಎಷ್ಟು ಹೇಳೋಕ್ಕಾಗಲ್ಲ ಅಷ್ಟೊಂದು ಮಳೆ ಸುರಿದು ಮಾಡಿಬಿಡ್ತು ತುಂಬ. ಬಟ್ ನಾನೆಲ್ಲ ನಿಂತ್ಕೋಬಾರ್ದು ಅಂದ್ಬಿಟ್ಟು ಛತ್ರಿ ಎಲ್ಲ ಇಟ್ಕೊಂಡು ಕವರ್ ಮಾಡ್ಕೊಂಡು ನಿಂತ್ಕೊಬಿಟ್ಟೆ. ಸೊ ನಾನೇನಾದರೂ ಮಧ್ಯದಲ್ಲಿ ಹೋಗಿ ಸಿಗಾಕೊಂಡಿದ್ರಂತೂ ಗೋವಿಂದ, ಸಿಕ್ಕಾಬಟ್ಟೆ ಮಳೆ ಫ್ರೆಂಡ್ಸ್ ಇವತ್ತಂತೂ. ಇದ್ರ ಜೊತೆಗೆ ಬಂದುಬಿಟ್ಟು ನಾಗಪಂಚಮಿನ ಆಚರಣೆ ಮಾಡಿದಂತೆ ಎಲ್ಲರಿಗೂ ನಾಗಪಂಚಮಿಯ ಆರ್ಥಿಕ ಆರ್ಥಿಕ ಶುಭಾಶಯಗಳು. ಆ ನಾಗೇಂದ್ರನ ಆಶೀರ್ವಾದ ಎಲ್ಲರ ಮೇಲೂ ಇರಲಿ, ಸದಾ ಖುಷಿಯಾಗಿರಿ, ಹ್ಯಾಪಿಯಾಗಿರಿ ಅಂತಲೇ ನಾನು ಎಲ್ರಿಗೂ ಹೇಳೋವಂಥದ್ದು. ಎಷ್ಟು ಈ ಒಂದು ಇದರಲ್ಲಿ ಎಷ್ಟು ಖುಷಿಯಾಗಿರ್ತೀರ ಅಷ್ಟು ಆಯುಸ್ಸು ನಿಮ್ಗೆ ಹೆಚ್ಚಾಗ್ತಾ ಹೋಗುತ್ತೆ, ಓಕೆನಾ? ಯಾಕೆಂದರೆ ತುಂಬ ಜನ ಕೆಲವರು ಯೋಚನೆ ಮಾಡೋದು ಜಾಸ್ತಿ ಅಲ್ವಾ, ಅದಕ್ಕೆ ಯಾರು ಖುಷಿಯಾಗಿರ್ತಾರೆ ಅವ್ರಿಗೆ ಖಂಡಿತವಾಗ್ಲೂ ಆಯುಸ್ಸು ಆರೋಗ್ಯ ಹೆಚ್ಚಾಗೇ ಇರುತ್ತೆ. ಇವತ್ತಿನ ಲಾಗ್ನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಮಳೆ ತುಂಬ, ಓಕೆ, ಈ ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗ್ತಾಯಿಲ್ಲ. ನಾಳೆ ಲಾಗಲ್ಲಿ ಸಿಗ್ತೀನಿ. Thank you so much, bye bye.